ಒಂದನೆಯ ಪ್ರಶ್ನೆ, ಅಯೋಧ್ಯೆ ಯಾವ ನದಿಯ ದಡದ ಮೇಲಿದೆ? ಸರಿಯಾದ ಉತ್ತರ ಸರಯೂ ನದಿ. ಎರಡನೆಯ ಪ್ರಶ್ನೆ, ಅಯೋಧ್ಯೆ ರಾಮ ಮಂದಿರ ಯಾವ ಶೈಲಿಯಲ್ಲಿದೆ? ಸರಿಯಾದ ಉತ್ತರ ಭಾರತೀಯ ನಾಗರ ಶೈಲಿ. ಮೂರನೆಯ ಪ್ರಶ್ನೆ, ರಾಮ ಮಂದಿರ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿದವರು? ಸರಿಯಾದ ಉತ್ತರ ನರೇಂದ್ರ ಮೋದಿ. ನಾಲ್ಕನೆಯ ಪ್ರಶ್ನೆ, ರಾಮ ಮಂದಿರದಲ್ಲಿರುವ ಕಂಬಗಳು ಮತ್ತು ಬಾಗಿಲುಗಳ ಸಂಖ್ಯೆ? ಸರಿಯಾದ ಉತ್ತರ ಮುನ್ನೂರ ತೊಂಬತ್ತೆರಡು ಕಂಬಗಳು, ನಲವತ್ನಾಲ್ಕು ಬಾಗಿಲುಗಳು. ಐದನೆಯ ಪ್ರಶ್ನೆ, ರಾಮ ಮಂದಿರದ ನಿರ್ಮಾಣದ ಕಂಪನಿ? ಸರಿಯಾದ ಉತ್ತರ ಲಾರ್ಸೆನ್ ಮತ್ತು ಟುಬ್ರೋ. ಆರನೆಯ ಪ್ರಶ್ನೆ, ರಾಮ ಮಂದಿರದ ಎತ್ತರ ಎಷ್ಟು? ಸರಿಯಾದ ಉತ್ತರ ಒಂದೂರ ಅರವತ್ತೊಂದು ಅಡಿ. ಏಳನೆಯ ಪ್ರಶ್ನೆ, ರಾಮ ಮಂದಿರದ ವಾಸ್ತುಶಿಲ್ಪಿ ಯಾರು? ಸರಿಯಾದ ಉತ್ತರ ಚಂದ್ರಕಾಂತ್ ಬಿ ಸೋಂಪುರ್. ಎಂಟನೆಯ ಪ್ರಶ್ನೆ, ರಾಮ ಮಂದಿರದಲ್ಲಿರುವ ಮಂಟಪಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಐದು ಮಂಟಪಗಳು. ಒಂಬತ್ತನೆಯ ಪ್ರಶ್ನೆ, ದೇವಾಲಯದ ಪ್ರದೇಶದ ಬಗ್ಗೆ. ಸರಿಯಾದ ಉತ್ತರ ಎರಡು ಪಾಯಿಂಟ್ ಎಪ್ಪತ್ತೇಳು ಎಕರೆ, ಒಟ್ಟು ಪ್ರದೇಶ ಎಪ್ಪತ್ತು ಎಕರೆ, ಎಪ್ಪತ್ತು ಪರ್ಸೆಂಟ್ ಹಸಿರು ಪ್ರದೇಶ. ಹತ್ತನೆಯ ಪ್ರಶ್ನೆ, ಅಯೋಧ್ಯೆಯ ರಾಮನ ಪ್ರತಿಮೆಯನ್ನು ನಿರ್ಮಿಸಿದವರು? ಸರಿಯಾದ ಉತ್ತರ ಅರುಣ್ ಯೋಗಿರಾಜ್.